Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ದಾನೆಬೇಳೆಯಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಇದರದ್ದು ಸಾರು ಮಾಡಿ ತೋರಿಸ್ತೇನೆ. ನಾವು ದಾನೆಬೇಳೆ ಈ ಹಲಸಿನ ಹಣ್ಣೆಲ್ಲ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ದಾನೆಬೇಳೆ ಅದಕ್ಕಿಂತ ಒಂದು ಹತ್ತು ಪಟ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಮಗೆ ಇದರಲ್ಲಿ rich fibre, protein, vitamin A, magnesium ಮತ್ತು ವಿಟಮಿನ್ ಸಿ, ಕಬ್ಬಿಣ, ಕ್ಯಾಲ್ಸಿಯಂ, ತಾಮ್ರ, ಪೊಟ್ಯಾಷಿಯಂ ಇದಿಷ್ಟು ಅಂಶಗಳಿತ್ತು ಫ್ರೆಂಡ್ಸ್. ಹಾಗೂ ಕಣ್ಣುಗಳಿಗೆ, ಕೂದಲಿನ ಆರೋಗ್ಯಕ್ಕೆ ಹಾಗೂ ಚರ್ಮದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಂತೆ. ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ, ರಕ್ತಹೀನತೆ ತಡೆಗಟ್ಟುತ್ತೆ, ಹೃದಯದ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸು. ಎಲ್ಲಕ್ಕಿಂತ ಮೇಯ್ನ್ ಮೂಳೆಗಳನ್ನು ಬಲಪಡಿಸುತ್ತೆ. ಇಷ್ಟು ಆರೋಗ್ಯವುಳ್ಳ ಈ ದಾನೆಬೇಳೆ ನಾವು ಒಂದು ದಾನೆ ಬೆಳೆಸಿ ಬಿಸಾಡಲೇಬೇಡ ಫ್ರೆಂಡ್ಸ್. ಎಲ್ಲ ದಾನೆ ಬೇಳೆನ ಲಾಯಕ್ ಮಾಡಿ ಇಟ್ಟುಕೊಂಡು ಅದನ್ನು ಯಾವಾಗಲೂ ವರ್ಷ ಇಡೀ ಇಟ್ಕೊಳ್ಲಕ್ಕ ಅದನ್ನು ಅಡುಗೆಗೆಲ್ಲ ಒಂದು ನಾಲ್ಕು ನಾಲ್ಕು ಬೀಜ ಹಾಕಿಬಿಟ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನಾನಿವತ್ತು ಇದರದ್ದೀಗ ಸಾರು ಮಾಡಿ ತೋರಿಸ್ತೇನೆ. ಫಸ್ಟ್ ಈಗ ಮಸಾಲೆ ಹುರ್ಕಂತೆ ಫ್ರೆಂಡ್ಸ್. ಒಂಚೂರು ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡಿದ್ದೆ. ಎರಡು ಮೆಂತ್ಯಕಾಳು, ಮೆಣಸು, ಬೇವಿನೆಲೆ, ಇದಿಷ್ಟು ಸರಿ ಹುರ್ಕೊಂಬ ಫ್ರೆಂಡ್ಸ್. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ನಾನು ಬ್ಯಾಚುಲರ್ ಪಲ್ಯ ದಿಢೀರ್ನೆ ಮಾಡೋ ಪಲ್ಯ ಮಾಡಿ ತೋರಿಸಲೇ ಇಲ್ಲ. ಮುಂಚಿನ ದಿವಸ ಮಾಡುವಾಗ ನಾನು ಮುನ್ಸೋತಕ್ಕೆ ಹಾಕಲೇ ಇಲ್ಲ ಫ್ರೆಂಡ್ಸ್. ಹೈ ಕ್ಲಾಸ್ ಆಗಿದೆ. ಆ ಇದರಲ್ಲೇ ನಾನು ಮರುದಿವಸ ಮಾಡಿ ತೋರಿಸಿದ್ದೆ ಎಲ್ಲರಿಗೂ. ಹಂಗಾರೆ ನೋಡುವ ಮುಳ್ಸೋತಕ್ಕೆ ಅಂದರೆ ಕಕುಂಬರ್ ಹಾಕಿ ನೋಡುವ ಹೇಳಿ ಹಾಕಿದ್ದು. ಅದು ಮುಂಚಿನ ದಿವಸ ಮಾಡಿದಷ್ಟು ರುಚಿ ಬರಲಿಲ್ಲ ಫ್ರೆಂಡ್ಸ್. ಖಂಡಿತ ನೀವು ಕಕುಂಬರ್ ಹಾಕೋದೇ ಬೇಡ, ಕುಕುಂಬರ್ ಹಾಕೋದೇ ಬೇಡ ಫ್ರೆಂಡ್ಸ್ ಅದಕ್ಕೆ. ಹಾಗೆ ಮತ್ತೆ ಎಲ್ಲ ತರಕಾರಿ ಸಾಧಾರಣ ಮ್ಯಾಚ್ ಆಯ್ತು. ಕ್ಯಾಬೇಜಿ, ಕಾಲಿಫ್ಲವರ್ ಇದೆಲ್ಲ ಮ್ಯಾಚ್ ಆಗುತ್ತೆ, ಇದೆಲ್ಲ ಹಾಕ್ಬೋದು. ಕುಕುಂಬರ್ ಒಂದು ಹಾಕೋದು ಬೇಡ ಫ್ರೆಂಡ್ಸ್. ನೋಡಿ, ಇದು ಸಾಸಿವೆ ಹಾಕಂತ ಇದ್ದೆ. ಒಂದು ಕಾಲು ನಾನು ಇಷ್ಟು ಸಾರಿಗೆ ಒಂದು ಕಾಲು ಟೀ ಸ್ಪೂನ್ ಮೆಂತ್ಯ ಸಾಕು, ಒಂದು ಕಾಲು ಟೀ ಸ್ಪೂನ್ ಸಾಸಿವೆ. ಇದೆಲ್ಲ ಸರಿ ಒಂಚೂರು ಸಾಸಿವೆ ಹೊಟ್ಟುವಾಗ ಕೊತ್ತಂಬರಿ ಹಾಕೊಂಬ. ಒಂದು ಮುಷ್ಟಿ ಕೊತ್ತಂಬರಿ ಹಾಕಂತ ಇದ್ದೆ. ಒಂಚೂರು ಹುರ್ಕೊಂಬ. ನೋಡಿ, ಒಂದು ಟೇಬಲ್ ಸ್ಪೂನ್ ಕಾಯಿ ಹಾಕೊಂಡಿದ್ದೆ ಫ್ರೆಂಡ್ಸ್. ಇದಿಷ್ಟು ಇದು ಮಿಕ್ಸಿಗೆ ಹಾಕ್ಕೊಂಡು ಎಷ್ಟು ಬೇಕಾಗೋದಿಲ್ಲ ಫ್ರೆಂಡ್ಸ್, ನಮ್ಗೆ ಸಾರಿಗೆ ಬೇಕಾದಷ್ಟು. ಇಷ್ಟು ಹಾಕೊಂಬತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದೆ. ಇದನ್ನೀಗ ಒಂದು ಪಾತ್ರಕ್ಕೆ ಹಾಕೊಂಬ, ಬೇಯಿಸೋ ಪಾತ್ರಕ್ಕೆ ಹಾಕೊಂಬ. ಫ್ರೆಂಡ್ಸ್, ಹಾಕೊಂಡಿದ್ದೆ ಇದಕ್ಕೆ ಪಾತ್ರಕ್ಕೆ. ಇದರದ್ದೆಲ್ಲ ಒಂಚೂರು ಹೀಗೆ ಮಿಕ್ಸ್ ಮಾಡಿ ನೀರು ಹಾಕೊಂಡು ಬಿಡುವ ಅಂತ.
ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಹುರಿನೋಡು ಚೂರು. ಯಾವ ಅಡುಗೆಗಾರ ಚೂರಾರು ಬೆಲ್ಲ ಹಾಕಲೇಬೇಕು ಫ್ರೆಂಡ್ಸ್, ಆಗಲೇ ಟೇಸ್ಟ್ ಬರೋದು. ಒಂಚೂರು ಬೆಲ್ಲ ಹಾಕ್ಯಂತ ಇದ್ದೆ. ಇದಿನ್ನು ಸಮ ಕುದಿ ಬಂದ ಮೇಲೆ ತೋರಿಸ್ದೆ. ಚೂರು ಮುಚ್ಚಿಟ್ಕೊಂಡ್ಬಿಟ್ಟಿದೆ. ಚೂರು ಎಣ್ಣೆ ಹಾಕ್ಯಂತ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಒಗ್ಗರಣೆ ಆಗಿದೆ ನೋಡಿ, ಕರೆಕ್ಟ್ ರೋಸ್ಟ್ ಆಗಿದೆ, ಹೈ ಕ್ಲಾಸ್ ಆಗಿದೆ. ಈಗ ಸಾರು ಇದಕ್ಕೆ ಹಾಕುವ. ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಂಡು ಬಿಡುವ ಇದಕ್ಕೆ ಲೈಕ್ ಮಾಡಿ. ಫ್ರೆಂಡ್ಸ್, ಸಾರು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಆರೋಗ್ಯಕರವಾದ ದಾನೆಬೇಳೆ ಸಾರು ರೆಡಿಯಾಗಿದೆ. ಹೈ ಕ್ಲಾಸ್ ಹುರುಳಿ ಸಾರು ಅಲ್ಲ ಹೇಳಿ ಅಲ್ಲ ಹೇಳು ಕೆಡಿ, ಅಷ್ಟು ರುಚಿ ಆಯಿತು. ಹುರುಳಿ ಸಾರು ಕಣಂಗೆ ಆಯ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿ ಆಯಿತು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.